ಸ್ವಲ್ಪ ಹಿಂದೆ ಸರ್ಸ್ಕೊಳ್ಳಿ, ಯಾರು ಮೈ ಮೇಲೆ ಬೀಳ್ಬೇಡ್ರಿ.
ನೂರ ನಾಲ್ ನಲವತ್ನಾಲ್ಕು ವರ್ಷದ ಕುಂಭಮೇಳದ ಕಡೆಯ ದಿವಸ, ಶಿವರಾತ್ರಿಯ ದಿವಸ ಮಹಾಸ್ವಾಮಿಗಳ ಉತ್ತರಾದಿ ಮಠದ ಶ್ರೀಪಾದಂಗಳಾದ ಸತ್ಯಾತ್ಮತೀರ್ಥರ ಜೊತೆಯಲ್ಲಿ ಸಾವಿರಾರು ಜನ ಭಕ್ತರು ಇಲ್ಲಿ ಬಂದದ್ದು ಅನಂತ ಜನ್ಮದ ಪುಣ್ಯ. ಆ ಗುರುಗಳ ಅನುಗ್ರಹವನ್ನು ಮಾಡಿ ನಿನ್ನೆಯ ದಿವಸವೇ ಹೊರಡುವವರು ಎಲ್ಲ ಭಕ್ತರಿಗೆ ಅನುಕೂಲ ಆಗಲಿ ಅಂತ ಮತ್ತೊಂದು ದಿವಸ ಇದ್ದು ಮಹಾಕಾರುಣ್ಯದಿಂದ ಎರಡು ಗಂಟೆಗೆ ಎಲ್ಲರ ಜೊತೆಯಲ್ಲಿ ಕಾಲ್ನಡಿಗೆಯಲ್ಲಿ ಬಂದು ಎಲ್ಲರಿಗೂ ಸ್ನಾನ ಮಾಡಿಸಿದಂತಹ ಪುಣ್ಯಾತ್ಮರು ಇವರ ಜೊತೆಯಲ್ಲಿದ್ದೀವಿ. ಇವರ ದರ್ಶನವೇ ನಮ್ಮ ಅನಂತ ಜನ್ಮದ ಭಾಗ್ಯ. ಶಿವರಾತ್ರಿಯ ದಿವಸ ವಿಶೇಷವಾದಂತಹ ಈ ಸನ್ನಿಧಾನದಲ್ಲಿ ಆ, ಶಾಹಿ ಸ್ನಾನದ ಕಡೆ ದಿವಸ ಇದು. ಇನ್ನ ನೂರ ನಲವತ್ನಾಲ್ಕು ವರ್ಷ ಮತ್ತೆ ಈ ತರಹದ ಭಾಗ್ಯ ಯಾರಿಗೂ ಬರೋದಿಲ್ಲ. ಆ ಭಾಗ್ಯವನ್ನ ಒದಗಿಸಿಕೊಟ್ಟಂತಹ ಮಹಾಸ್ವಾಮಿಗಳಿಗೆ ಅನಂತ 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 ಕೃತಜ್ಞತಾಪೂರ್ವಕ ನಮಸ್ಕಾರಗಳನ್ನ ನಾವೆಲ್ಲರೂ ಸಲ್ಲಿಸುವ.
ಈ ಎಲ್ಲ
ಹರೇ
ಇಂತಹ ಕೋಟಿ ಕೋಟಿ ಜನರ ಮಧ್ಯದಲ್ಲಿ ಯಾತ್ರೆಯನ್ನ ನಿರ್ವಿಘ್ನವಾಗಿ ಮಾಡಿದ್ದು, ಈ ಮೂರು ದಿನಗಳಲ್ಲಿ ಸ್ನಾನವನ್ನ ಮಾಡಿದ್ದು, ಎಲ್ಲ ಭಕ್ತರ ಜೊತೆಗೆ ಸ್ನಾನವನ್ನ ಮಾಡಿ ಗಂಗಾ ಯಮುನಾ ಸರಸ್ವತಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಮಾಧವ ಕೃಷ್ಣ ಪದ್ಮನಾಭರ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರ ಪರಮಾನುಗ್ರಹವನ್ನ ಪಡೆಯುವ ಸೌಭಾಗ್ಯ ಸಿಕ್ಕಿದೆ ಎಂದರೆ ಇದು ಕೇವಲ ನಮ್ಮ ಗುರುಗಳ ಅನುಗ್ರಹ, ಗುರುಗಳ ಪಾದುಕೆಯ ಮಹಿಮೆ, ಅವರ ಸ್ಮರಣೆ, ಅವರ ಅನುಗ್ರಹದಿಂದ ಎಲ್ಲವೂ ನಿರ್ವಿಘ್ನವಾಗಿ ಆಗಿದೆ. ಎಲ್ಲ ಗುರು ಪರಂಪರೆಯ ಮಹಾಗುರುಗಳ ಶ್ರೀಮದ್ ಆಚಾರ್ಯರ ಮೂಲರಾಮ ದಿಗ್ವಿಜಯ ರಾಮ ವೇದವ್ಯಾಸ ದೇವರ ಅನುಗ್ರಹದಿಂದಲೇ ಈ ಎಲ್ಲ ಕಾರ್ಯ ಸಂಪನ್ನವಾಗಿದೆ. ನಾಹಂಕರ್ತ ಹರಿಃಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ. ವಿಶೇಷವಾಗಿ ಇವತ್ತು ಶಿವರಾತ್ರಿ, ಮನೋಭಿಮಾನಿಗಳಾಗಿದ್ದು ಸಕಲ ಇಂದ್ರಿಯಗಳಿಗೆ ಪ್ರೇರಕರಾಗಿದ್ದಂತಹ ಮಹಾನುಭಾವರು, ಅಂತಹ ರುದ್ರದೇವರ ಪಾದಾರವಿಂದಗಳಲ್ಲಿ ಈ ಗಂಗೆಯನ್ನ ಶಿರಸಾ ಧಾರಣ ಮಾಡಿದಂತಹ ಮಹಾನುಭಾವರು, ಅಂತಹ ರುದ್ರದೇವರ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸಂಕರ್ಷಣ ನರಸಿಂಹಾದಿ ಅನಂತ ರೂಪಿಯಾದಂತಹ ಪರಮಾತ್ಮ ಅವನ ಪಾದಗಳಿಗೆ ಈ ಎಲ್ಲ ಪುಣ್ಯವನ್ನ ಸಮರ್ಪಣೆ ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ಶ್ರೀ ಶ್ರೀ
ರಾಜ ಎಂಬುದಾಗಿ ಇದನ್ನು ಹೇಳಿದ್ದಾರೆ. ಪದ್ಮಪುರಾಣದ ಪ್ರಯಾಗ ಮಹಾತ್ಮ್ಯದಲ್ಲಿ ಪ್ರತಿಯೊಂದು ವರ್ಗದಲ್ಲಿಯೂ ಒಬ್ಬ ರಾಜ, ಒಬ್ಬ ನಾಯಕ ಅಂತಿರ್ತಾನೆ. ಉದಾಹರಣೆಗೆ ಶ್ರೀಮದ್ ಭಾಗವತದಲ್ಲಿಯೂ ಸರಿ, ಶ್ರೀಮದ್ ಭಗವದ್ಗೀತೆಯಲ್ಲಿಯೂ ಕೂಡ ವಿಭೂತಿ ಅಧ್ಯಾಯದಲ್ಲಿ ಒಂದೊಂದನ್ನ ಹೇಳ್ತಾ ಹೋಗಿದ್ದಾರೆ. ಆದಿತ್ಯಾನಾಂ ಅಹಂ ವಿಷ್ಣು ಜ್ಯೋತಿಷಾಂ ರವಿರಂಶುಮಾನ್ ಮರೀಚಿರ್ಮರುತಾಮಸ್ಮಿ ನಕ್ಷತ್ರಾಣಾಂ ಅಹಂ ಶಶಿ ವೇದಾನಾಂ ಸಾಮವೇದೋಸ್ಮಿ ಇತ್ಯಾದಿಯಾಗಿ ಪರಮಾತ್ಮ ತನ್ನ ವಿಭೂತಿ ರೂಪಗಳನ್ನು ಹೇಳಿದ್ದಾನೆ. ಒಂದರ್ಥದಲ್ಲಿ ಆ ವರ್ಗಕ್ಕೆ ಅವರು ರಾಜರಿದ್ದಂತೆ. ಆ ರಾಜರಲ್ಲಿ ಪರಮಾತ್ಮನ ಒಂದು ವಿಶೇಷವಾದ ಸನ್ನಿಧಾನ ಇರ್ತದೆ, ವಿಭೂತಿ ರೂಪ ಇರ್ತದೆ. ಹಾಗೆ ಎಲ್ಲ ತೀರ್ಥಗಳಲ್ಲಿ ಅತ್ಯುತ್ತಮವಾದಂತಹ ಶ್ರೇಷ್ಠವಾದ ತೀರ್ಥ, ಎಲ್ಲ ತೀರ್ಥಗಳಿಗೆ ನಾಯಕ, ಪರಮಾತ್ಮನ ವಿಶೇಷ ವಿಭೂತಿಯಿಂದ ಕೂಡಿದ್ದು ಯಾವುದು ಅಂದರೆ ಅದೇ ಪ್ರಯಾಗದ ತೀರ್ಥರಾಜ, ಈ ಗಂಗಾ ಯಮುನಾ ಸರಸ್ವತಿ ಸಂಗಮ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಅಂತಹ ಅದ್ಭುತವಾದ ಈ ಸಂಗಮ, ಅದರಲ್ಲಿಯೂ ವಿಶೇಷವಾಗಿ ಈ ಮಹಾಕುಂಭದಲ್ಲಿ ಇನ್ನೂ ಹೆಚ್ಚಿನ ಸನ್ನಿಧಾನ, ಇನ್ನೂ ಹೆಚ್ಚು ಪುಣ್ಯ ಸಾಧನ, ಪಾಪಗಳ ಪರಿಹಾರ, ಪರಮಾತ್ಮನ ವಿಶೇಷವಾದ ಅನುಗ್ರಹ ಈ ಸಂದರ್ಭದಲ್ಲಿ ಸ್ನಾನವನ್ನು ಮಾಡಿದರೆ ಇರ್ತದೆ ಅಂತ ಹೇಳಿದ್ದಾರೆ. ಅಂತಹ ಒಂದು ಯೋಗ, ಅದರಲ್ಲಿಯೂ ನೂರ ನಲವತ್ತ ನಾಲ್ಕು ವರ್ಷಗಳ ನಂತರ ಈ ಹನ್ನೆರಡು ವರ್ಷದಲ್ಲಿ ಆಗುವ ಕುಂಭದ ಹನ್ನೆರಡನೆಯ ಆವೃತ್ತಿ, ಅದು ಮಹಾಕುಂಭ. ವೃಷಭ ರಾಶಿಯಲ್ಲಿ ಬೃಹಸ್ಪತಿ ಇದ್ದಂತಹ ಒಂದು ಸಂದರ್ಭದಲ್ಲಿ ಈ ಯೋಗ ಇವತ್ತು ಈ ಒಂದು ಮಹಾಕುಂಭದ ಪ್ರಸಂಗದಲ್ಲಿ ನಮಗೆಲ್ಲ ಬಂದಿದೆ. ಇಲ್ಲಿ ಗಂಗಾ ಯಮುನಾ ಸರಸ್ವತಿಗಳ ಸಂಗಮ, ಮೂರು ಭಗವದ್ ರೂಪಗಳ ಸಂಗಮ. ಗಂಗೆಯಲ್ಲಿ ಮಾಧವ, ಯಮುನೆಯಲ್ಲಿ ಕೃಷ್ಣ, ಸರಸ್ವತಿಯಲ್ಲಿ ಪದ್ಮನಾಭ ರೂಪದಿಂದ ಪರಮಾತ್ಮ ಇರ್ತಾನೆ. ಆ ಭಗವಂತನ ಮೂರು ರೂಪಗಳ ಸಂಗಮ ಇಲ್ಲಿ ಆಗ್ತದೆ ಎನ್ನುವುದನ್ನು ನಾವು ತಿಳಿಯಬೇಕು. ನದಿಗಳ ಸಂಗಮ, ನದ್ಯಂತರ್ಯಾಮಿಯಾದ ದೇವತೆಗಳು, ವರುಣದೇವರು, ಮುಖ್ಯ ಪ್ರಾಣದೇವರು, ಆ ಭಗವದ್ ರೂಪಗಳ ಸಂಗಮವಾಗ್ತದೆ ಎನ್ನುವುದನ್ನು ಚಿಂತನ ಮಾಡದೇ ಇರಬಾರದು, ಮಾಡಲೇಬೇಕು. ಯೋಸೌ ಸರ್ವಗತೋ ವಿಷ್ಣು ಚಿತ್ಸ್ವರೂಪಿ ನಿರಂಜನ ಸಯೇವ ದ್ರವರೂಪೇಣ ಗಂಗಾಮುಖೋ ನಾತ್ರ ಸಂಶಯ ಎಂಬುದು. ಇಲ್ಲಿ ಪರಮಾತ್ಮ ವೇಣಿ ಮಾಧವ ರೂಪದಿಂದ ಇದ್ದಾನೆ. ಈ ಮೂರು ನದಿಗಳು ಒಂದು ಹೆರಳಿನಲ್ಲಿ ಹೇಗೆ ಮೂರು ಸೇರಿರುತ್ತದೆ, ಹಾಗೆ ಮೂರನ್ನ ಸೇರಿಸಿ ಒಂದು ಹೆರಳು ಹಾಕ್ತಾರೆ ಜಡೆಯನ್ನ, ಹಾಗೆ ಮೂರು ನದಿಗಳನ್ನು ಒಂದು ಕಡೆಗೆ ಪರಮಾತ್ಮ ಸೇರಿಸಿದ್ದಾನೆ. ವೇಣಿಯಂತೆ ಮೂರು ನದಿಗಳನ್ನ ಪರಮಾತ್ಮ ಸೇರಿಸಿ ಹರಿಸಿದ್ದಾನೆ ಅನ್ನುವುದಕ್ಕೋಸ್ಕರ ಆ ಪರಮಾತ್ಮನನ್ನ ವೇಣಿ ಮಾಧವ ಅಂತ ನಾವು ಚಿಂತನೆ ಮಾಡಬೇಕು. ಇದರ ಜೊತೆಗೆ ಆ ಭಗವಂತನ ಅದ್ಭುತವಾದ ಒಂದು ಮಹಿಮೆ ಅಂದರೆ ಕ್ರಿಯಾರೂಪ ಗುಣಾಸ್ಸರ್ವೆ. ಭಗವಂತನಿಗೆ ಅನಂತ ಕ್ರಿಯೆಗಳಿವೆ. ಜಗತ್ತಿನ ಸೃಷ್ಟಿಯಾದಿ ಕಾರ್ಯಗಳನ್ನು ಅನಂತ ಅನಂತ ಕಾರ್ಯಗಳನ್ನು ಮಾಡ್ತಾ ಇರ್ತಾನೆ ನಿರಂತರವಾಗಿ. ಕೇವಲೋದ್ಯೋಗಿನೋ ನಿಶಂ. ಆ ಪರಮಾತ್ಮನ ಭುಜಗಳಿಗೆ ವಿಶ್ರಾಂತಿಯೇ ಇಲ್ಲ, ಶ್ರಮವೂ ಇಲ್ಲ. ಇನ್ನು ಅದರಂತೆ ರೂಪಗಳು, ಮತ್ಸ್ಯಕೂರ್ಮಾದಿ ರೂಪಗಳು, ಅವತಾರಗಳು ಹೊರಗೆ, ಅಂತರ್ಯಾಮಿ ರೂಪಗಳು ಒಳಗೆ. ಅದಕ್ಕೂ ನಿಸ್ಸೀಮವಾದ ರೂಪಗಳು, ಅಂತವೇ ಇಲ್ಲ, ಅನಂತ ಅನಂತ ರೂಪಗಳು, ಅನಂತ ಗುಣಗಳು, ಜ್ಞಾನಾನಂದ, ಔದಾರ್ಯ, ಶೌರ್ಯ, ವೀರ್ಯ, ಪ್ರಾಗಲ್ಭ್ಯ ಮೊದಲಾದ ಅನಂತ ಗುಣಗಳು. ಹೀಗೆ ಭಗವಂತನಲ್ಲಿ ಮೂರಿವೆ: ಅನಂತ ರೂಪಗಳು, ಅನಂತ ಗುಣಗಳು, ಅನಂತ ಕ್ರಿಯೆಗಳು. ಈ ಮೂರು ಹೇಗಿವೆ ಅಂದರೆ ಒಂದಕ್ಕೊಂದು ಸಂಬಂಧ ಇಲ್ಲದಂತೆ ಮೂರಿಲ್ಲ. ಅನ್ಯೋನ್ಯಾವಿಷ್ಟತಾಯುಜ. ಪರಮಾತ್ಮನ ಅನಂತ ಗುಣಗಳಿವೆಯಲ್ಲ, ಆ ಅನಂತ ಗುಣಗಳಿಗೂ ಅನಂತ ರೂಪಗಳಿವೆ, ಅನಂತ ಕ್ರಿಯೆಗಳಿವೆ, ಅನಂತ ರೂಪಗಳಿವೆ. ಮತ್ತೆ ಉದಾಹರಣೆಗೆ ಹೇಳೋದಾದರೆ ಪರಮಾತ್ಮನ ಒಂದು ರಾಮ ಅನ್ನುವ ಒಂದು ರೂಪ ತೆಗೆದುಕೊಂಡ್ರೆ ಆ ರಾಮ ರೂಪಕ್ಕೆ ಅನಂತ ಗುಣಗಳಿವೆ, ಅನಂತ ಕ್ರಿಯೆಗಳಿವೆ, ಅನಂತ ಅವತಾರಗಳಿವೆ. ರಾಮನಿಗೆ ಅನಂತ ರೂಪಗಳಿವೆ. ಮತ್ತೆ ಅಂದ್ರೆ ರಾಮಕೃಷ್ಣ, ರಾಮ ಮತ್ಸ್ಯ, ರಾಮಕೂರ್ಮ, ರಾಮವರಾಹ ಅಂತ ಹೀಗೆ ಆ ರಾಮನ ಜ್ಞಾನಾನಂದಾದಿಗಳು ಅವನ ಸೃಷ್ಟಿಯಾದಿ ಕಾರ್ಯಗಳು. ಹೀಗೆ ಕೃಷ್ಣನ ತೆಗೆದುಕೊಂಡ್ರೆ ಎಲ್ಲ ಇದೆ. ಹೀಗೆ ಬರೇ ರೂಪಗಳಿಗೆ ಗುಣಕ್ರಿಯೆಗಳಿರೋದಲ್ಲ, ಪರಮಾತ್ಮನ ಒಂದು ಗುಣ ತಗೊಂಡ್ರೂ ಸರಿ, ಜ್ಞಾನ ಅಂತ ಗುಣ ತಗೊಂಡ್ರೆ ಆ ಜ್ಞಾನ ಎಂಬ ಗುಣಕ್ಕೆ ಅನಂತ ಅವತಾರಗಳು, ಅನಂತ ರೂಪಗಳು, ಅನಂತ ಕ್ರಿಯೆಗಳಿವೆ. ಜ್ಞಾನರಾಮ, ಜ್ಞಾನವ್ಯಾಸ, ಜ್ಞಾನ ಹಯಗ್ರೀವ, ಜ್ಞಾನ ಮತ್ಸ್ಯ, ಜ್ಞಾನಕೂರ್ಮ, ಹೀಗೆ. ಅದರಂತೆ ಕ್ರಿಯೆಗಳು, ಪರಮಾತ್ಮನ ಸೃಷ್ಟಿ ಎನ್ನುವ ಕ್ರಿಯೆ ತೆಗೆದುಕೊಂಡ್ರೆ ಆ ಸೃಷ್ಟಿಗೆ ಅನಂತ ರೂಪಗಳು, ಅನಂತ ಗುಣ, ಅನಂತ ಕ್ರಿಯೆ. ಈ ರೀತಿ ನೋಡಿದರೆ ಆ ಪರಮಾತ್ಮನ ರೂಪ, ಗುಣ, ಗುಣ, ಕ್ರಿಯೆ ಇವುಗಳೆಲ್ಲದರಲ್ಲಿಯೂ ಪರಸ್ಪರ ಮಿಶ್ರಣ ಇದೆ. ಹೇಗೆ ಅಂದರೆ ಒಂದು ವೇಣಿಯಂತೆ ಮೂರು ಕೂದಲಿನ ಎಳೆಗಳನ್ನು ತೆಗೆದುಕೊಂಡು ಯಾವ ರೀತಿ ಹೆಡೆ ಹಾಕಬೇಕೋ, ಜಡೆ ಹಾಕಬೇಕೋ, ಅದೇ ರೀತಿ ಪರಮಾತ್ಮನ ಈ ರೂಪ ಗುಣಕ್ರಿಯೆಗಳು ಒಂದರಲ್ಲಿ ಒಂದು ಸೇರಿಕೊಂಡದ್ದೇನಿದೆ ಇದು ಅತ್ಯಂತ ಅಸಾಧಾರಣ. ದೇವರನ್ನು ಬಿಟ್ಟರೆ ಇನ್ಯಾರಿಗೂ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅಪೂರ್ವವಾದ ವೇಣಿ ಸ್ವರೂಪನಾಗಿದ್ದಾನೆ ಪರಮಾತ್ಮ. ಆದ್ದರಿಂದ ವೇಣಿ ಮಾಧವ ಅನ್ನುವ ನಾಮ ಇದು ಭಗವಂತನಿಗೆ ಅತ್ಯಂತ ಸಾರ್ಥಕವಾಗಿ ಅನ್ವರ್ಥಕವಾಗಿ.
ಮೂರು ನದಿಗಳ ಸಂಗಮವನ್ನು ಮಾಡಿಸ್ತಾನೆ ಎನ್ನುವುದಂತೂ ಸರಿ. ಆದ್ದರಿಂದಲೂ ಪರಮಾತ್ಮ ವೇಣಿ ಮಾಧವ. ಜಗತ್ತಿನ ಸೃಷ್ಟಿಯನ್ನು ಮಾಡಬೇಕಾದರೂ ಕೂಡ ಪರಮಾತ್ಮ ತಾನು ಹೇಗೆ ವೇಣಿ ರೂಪದಲ್ಲಿದ್ದಾನೆ, ತನ್ನ ಸೃಷ್ಟಿಯನ್ನು ವೇಣಿ ರೂಪದಲ್ಲಿ ಮಾಡಿದ್ದಾನೆ. ಅಲ್ಲಿ ರೂಪಗುಣಕ್ರಿಯೆಗಳೆಲ್ಲ ಪರಸ್ಪರ ಇವೆ ಅಂತ ತಾತ್ಪರ್ಯ ಅಲ್ಲ. ತೇಜೋಬಣ್ಣಗಳು ಛಾಂದೋಗ್ಯೋಪನಿಷತ್ತು ತಿಳಿಸುವಂತೆ ತ್ರಿವೃತ್ಕರಣ ಅಂತಾರೆ. ತೇಜಸ್ಸು, ಅಪ, ಅನ್ನ, ತಾಸಾಂ ತ್ರಿವೃತಂ ತ್ರಿವೃತಂ ಏಕೈಕಾಮಕರೋತ್. ಇಡೀ ಜಗತ್ತನ್ನು ಹಾಗೆ ನೋಡಿದರೆ ಪಂಚೀಕರಣ ಇದೆ. ಐದು ಭೂತಗಳನ್ನು ಸೇರಿಸ್ತಾನೆ. ವಿಶೇಷವಾಗಿ ಕಾಣುವ ಭೂತಗಳು ಮೂರು, ತೇಜಸ್ಸು, ನೀರು ಹಾಗೂ ಪೃಥ್ವಿ. ಈ ಮೂರು ಭೂತಗಳನ್ನು ಸೇರಿಸಿ ಇಂತಹ ಅದ್ಭುತವಾದ ಬ್ರಹ್ಮಾಂಡದ ಸೃಷ್ಟಿಯನ್ನು ದೇವರು ಮಾಡಿದ್ದಾನೆ. ಆ ಮೂರು ಭೂತಗಳು ಒಂದರಲ್ಲಿ ಒಂದು ಹಾಸು ಹೊಕ್ಕಾಗಿ ಸೇರಿವೆ. ಆದ್ದರಿಂದ ವೇಣಿಗಳಂತೆ ಮೂರು ಭೂತಗಳನ್ನು ಸೇರಿಸಿ ಈ ಜಗತ್ತಿನ ಸೃಷ್ಟಿ ಮಾಡಿದ್ದರಿಂದ ಆ ಪರಮಾತ್ಮನಿಗೆ ವೇಣಿ ಮಾಧವ ಎಂಬುದಾಗಿ ಕರೀತಾರೆ ಎಂಬುದಾಗಿ ನಾವು ಚಿಂತನವನ್ನು ಮಾಡ್ತಾ ಭಕ್ತಿಯಿಂದ ಸ್ನಾನವನ್ನು ಮಾಡಿದರೆ ನಿಶ್ಚಿತವಾಗಿಯೂ ಕೂಡ ಆ ಪರಮಾತ್ಮ ಉದ್ಧಾರ ಮಾಡುತ್ತಾನೆ. ವೇಣಿ ಪಾಶಕ್ಕೆ ವಶರಾಗಬಾರದು. ಕೇವಲ ಭೋಗದಲ್ಲಿ ಆಸಕ್ತರಾಗದೆ ವಿರಕ್ತರಾಗಿ ಆ ಪರಮಾತ್ಮ ಗೋಪ ವೇಣಿ ಮಧ್ಯಗತನಾಗಿದ್ದರೂ ಕೂಡ ಗೋಪಿಕಾ ಸ್ತ್ರೀಯರ ಮಧ್ಯದಲ್ಲಿದ್ದ ಅಂಗನಾಂ ಅಂಗನಾಂ ಅಂತರೇ ಮಾಧವಂ, ಆ ಎಲ್ಲ ಗೋಪಿಕೆಯರ ವೇಣಿಯ ಮಧ್ಯದಲ್ಲಿದ್ದರೂ ಕೂಡ ವೇಣಿ ವಶನಾದವನಲ್ಲ. ಯಸ್ಯೇಂದ್ರಿಯಾಣಿ ಮಥಿತಂ ಕುಹಕೈರ್ ನಶೇಕುಹು. ಎಲ್ಲಾ ಗೋಪಿಕಾ ಸ್ತ್ರೀಯರು ಕೂಡ ಪರಮಾತ್ಮನ ಇಂದ್ರಿಯಗಳಲ್ಲಿ ವಿಕಾರವನ್ನ ಉಂಟು ಮಾಡುವುದಕ್ಕೆ ಸಮರ್ಥರಾಗಲಿಲ್ಲ ಅಂತ. ಅಂತಹ ಹರೇರ್ ವೇಣ್ಯವಶತ್ವಂ ಯಃ, ಪರಮಾತ್ಮ ವೇಣಿ ಮಧ್ಯದಲ್ಲಿದ್ದರೂ ವೇಣಿ ವಶನಲ್ಲ ಅಂತ ತಿಳಿದು ಅವನನ್ನು ಉಪಾಸನೆ ಮಾಡಿದರೆ ಅವರಿಗೂ ವೈರಾಗ್ಯವನ್ನು ಕೊಟ್ಟು ಪರಮಾತ್ಮ ಉದ್ಧಾರವನ್ನು ಮಾಡುತ್ತಾನೆ. ಅಂತಹ ಒಂದು ಪರಮಾತ್ಮನ ಮಹಾ ಮಹಿಮೆಯನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿ ನಾವು ತಿಳಿಯಬೇಕು. ಆ ಭಗವಂತ ನಮ್ಮೆಲ್ಲರಿಗೆ ಜ್ಞಾನಭಕ್ತಿ ವೈರಾಗ್ಯಗಳನ್ನು ವಿಶೇಷವಾಗಿ ಕೊಡ್ತಾನೆ. ಆ ಜ್ಞಾನ ಭಕ್ತಿ ವೈರಾಗ್ಯ ಶಾಸ್ತ್ರಗಳ ಅಧ್ಯಯನವನ್ನು ಮಾಡುವುದರಿಂದ ಜ್ಞಾನ ಭಕ್ತಿ ವೈರಾಗ್ಯಗಳನ್ನ ನಮ್ಮಲ್ಲಿ ವಿಶೇಷವಾಗಿ ನೀಡಿ ಅವುಗಳನ್ನು ಹೆಣೀತಾನೆ, ಅವುಗಳಿಂದ ಜಡೆಯನ್ನ ಮಾಡ್ತಾನೆ ಪರಮಾತ್ಮ. ವೇಣೀ ಮಾಧವ ಮಾಭಜೆ, ನಮಗೆಲ್ಲ ವೇಣಿಯನ್ನ ಕೊಡ್ತಾನೆ. ಯಾವ ವೇಣಿ ಅಂದ್ರೆ ಜ್ಞಾನಭಕ್ತಿ ವಿರಕ್ತಿಗಳ ವೇಣಿಯನ್ನ ಕೊಡ್ತಾನೆ. ಅಲ್ಲ, ವೇಣಿಯನ್ನ ಚೆನ್ನಾಗಿ ಮಾಡಬೇಕಂದ್ರೆ ಹರಳು ಹಾಕಿದ ಮೇಲೆ ಅದಕ್ಕೆ ಹೂ ಮುಡಿಸ್ಬೇಕು, ಒಳ್ಳೆ ಚೂಡ ರತ್ನ, ಆ ಹೆರಳು ಬಂಗಾರ, ಆ ರತ್ನ, ಅದನ್ನ ಚೂಡ ಮಣಿಯನ್ನ ಜೋಡಿಸ್ಬೇಕಲ್ಲ, ಅಂದ್ರೆ ಅದಕ್ಕೆ ಅಲಂಕಾರ ಚೆನ್ನಾಗಿರ್ತದೆ. ಜ್ಞಾನಭಕ್ತಿ ವೈರಾಗ್ಯಗಳೆಂಬ ಜಡೆಯನ್ನ ಕಟ್ಟಿ ಎಲ್ಲ ಭಕ್ತರಿಗೆ ಚೆನ್ನಾಗಿ ತಮ್ಮ ಮಕ್ಕಳಿಗೆಲ್ಲ ಅಲಂಕಾರ ಮಾಡಿ ಆ ಅಪ್ಪ ಪರಮಾತ್ಮ ಆನಂದ ಪಡ್ತಾನೆ. ಆದ್ರೆ ಏನ್ ಚೆನ್ನಾಗಿರ್ತದೆ ಬೇರೆ ಹೆರಳು ಹಾಕಿದರೆ, ಅದಕ್ಕೇನಾದ್ರೂ ಚೂಡಾಮಣಿಯನ್ನು ಇಡಬೇಕಲ್ವಾ, ಅದಕ್ಕೆ ಹೂವು ಮುಡಿಸ್ಬೇಕಲ್ಲ. ಅಂದ್ರೆ ಈ ಜ್ಞಾನ ಭಕ್ತಿ ವೈರಾಗ್ಯಗಳ ಜಡೆಗೆ ಇಡುವ ಹೂವು ಅಂದ್ರೆ ಅದೇ ಅಪರೋಕ್ಷ ಜ್ಞಾನ. ಅಲ್ಲಿರುವಂತಹ ರತ್ನ ಅಂದ್ರೆ ಅದೇ ಮೋಕ್ಷ. ಅಪರೋಕ್ಷ ಜ್ಞಾನವನ್ನು ಕೊಟ್ಟು ಮೋಕ್ಷವನ್ನೇ ಕೊಟ್ಟ ಅಂದ್ರೆ ಅದೇ ಉತ್ತಮವಾದಂತಹ ಅಲಂಕಾರವಾಗ್ತದೆ ಎನ್ನುವ ದೃಷ್ಟಿಯಲ್ಲಿ ಆ ಪರಮಾತ್ಮ ನಮಗೆ ಅನುಗ್ರಹವನ್ನ ಮಾಡ್ತಾನೆ ಅಂತ. ಜ್ಞಾನಂ ಭಕ್ತಿಂ ವಿರಕ್ತಿಂಚ ವೇಣಿತ್ರಯಮಿವಾನತೆ ಸಂಹರಂತಂ ಭಕ್ತವರ್ಗೇ ವೇಣಿ ಮಾಧವ ಮಾಧವ. ಸಂಹರಂತಂ ಅಂತ ಕೇಳಿದ್ರೆ ಕೆಲವರಿಗೆ ಗಾಬರಿ ಆಗಿರ್ಬೋದು, ಕೊಂದು ಬಿಡ್ತಾನೆ ಅಂತ. ಹೆಡೆ ಹಾಕುವುದಕ್ಕೆ ಸಂಹಾರ ಅಂತಾರೆ, ವೇಣಿ ಸಂಹಾರ ಅಂತ. ಹೆಡೆ ಹಾಕುವುದು ಅಂತ ಜಡೆ ಜಡೆ ಹಾಕುವುದು. ಆ ಜಡೆಯ ಪರಿಚಯ ಇಲ್ಲ, ಆದ್ದರಿಂದ ಹೆಡೆ ಸೇವಂತೆ ಯತ್ಪದಂ ಧೀರಾಹ ತಂ ಭಜೆ ವಲ್ಲಭಂ ನಮಗೆ ಟೀಕಾಕೃತ್ಪಾದರು ಹೆಡೆಯ ಪರಿಚಯವನ್ನು ಭಕ್ತಿಂ ವಿರಕ್ತಿಂಚ ವೇಣೀತ್ರಯಮಿವಾನತೆ ಸಂಹರಂತಂ ಭಕ್ತವರ್ಜೆ ಭಕ್ತವರ್ಗೆ ವೇಣೀ ಮಾಧವ ಮಾಭಜೆ ಸ್ವಾಪರೋಕ್ಷ ಜ್ಞಾನ ಪುಷ್ಪಂ ಮುಕ್ತಿ ರತ್ನಂಚ ಯೋ ಮುದ ಯೋಜಯಂತಂ ತತ್ರ ವೇಣ್ಯಂ ವೇಣೀ ಮಾಧವ ಮಾಭಜೆ. ಹೀಗೆ ಅನೇಕ ವಿಷಯಗಳನ್ನ ಅನುಸಂಧಾನಕ್ಕೆ ತಂದುಕೊಳ್ಳಬೇಕು. ಇಲ್ಲಿ ಎಲ್ಲ ಬ್ರಹ್ಮದೇವರು ವಿಶೇಷವಾಗಿ ಯಜ್ಞವನ್ನ ಮಾಡಿದ ಸ್ಥಳ, ರುದ್ರದೇವರು ನರ್ತನ ಮಾಡಿ ಪರಮಾತ್ಮನ ಸೇವೆಯನ್ನ ಮಾಡಿದ್ದಾರೆ, ಇಂದ್ರದೇವರು ಪುಷ್ಪವಾಟಿಕೆಯನ್ನ ಪರಮಾತ್ಮನಿಗೆ ಪೂರ್ವ ದಿಕ್ಕಿನಲ್ಲಿ ಸಮರ್ಪಣೆ ಮಾಡುತ್ತಾರೆ. ಅದೇನು ವಿಚಿತ್ರ ನೋಡ್ರಿ, ಇಂದ್ರದೇವರು ಬಹಳ ಪ್ರಯಾಗ ಮಹಾತ್ಮದಲ್ಲಿ ಸುದೀರ್ಘವಾಗಿ ವರ್ಣನೆ ಇದೆ. ನಾನಾ ವಿಧವಾದ ಪುಷ್ಪಗಳ ಗಿಡಗಳನ್ನ ಮಾಡಿ ಲಕ್ಷ ಪುಷ್ಪಾರ್ಚನಾದಿಗಳನ್ನ ಮಾಡಿದಂತಹ ಸ್ಥಳ ಇದು. ಅಂತಹ ಇಂದ್ರದೇವರ ಬಗ್ಗೆ ನಾವು ಕೇಳುವಾಗ ಆ ಪುಷ್ಪಾರ್ಚನೆಯನ್ನ, ಲಕ್ಷ ಪುಷ್ಪಾರ್ಚನೆಯನ್ನ ಇಲ್ಲಿ ಮಾಡಿದ್ದರ ಫಲ ಏನು ಅಂದ್ರೆ ಅವರ ಗ್ರಂಥಗಳಿಗೆ ಆ ಪುಷ್ಪದ ವಾಸನೆ ಇದೆ. ಧಾಟಿ ಶ್ರೀ ಪಾಟೀರಾನಿಲ ಫುಲ್ಲ ಮಲ್ಲಿ ಸುಮನೋ ವಾಟೀಲ ಸದ್ವಾಸನ, ಗಂಧದ ಗಿಡಗಳ ವಾಸ ಗಾಳಿಯಿಂದ ಅರಳಿದ ಮಲ್ಲಿಗೆಯ ಪುಷ್ಪದ ತೋಟದ ವಾಸನೆ ಟೀಕಾಕೃತ್ಪಾದರ ಟೀಕೆಗಿದೆ ಅಂತ ಸತ್ಯಪ್ರಿಯರು ವರ್ಣನೆ ಮಾಡ್ತಾರೆ. ಪಾಟೀರಾನಿಲ ಫುಲ್ಲ ಮಲ್ಲಿ ಸುಮನೋ ವಾಟಿ ಲಸತ್ ವಾಸನ. ಅದು ಯಾಕೆ ಅಂದ್ರೆ ಈ ಪ್ರಯಾಗರಾಜದಲ್ಲಿ, ತೀರ್ಥರಾಜದಲ್ಲಿ ಅವರು ವಿಶೇಷವಾಗಿ ಸಕಲ ಪುಷ್ಪಗಳ ಲಕ್ಷಾರ್ಚನೆಯನ್ನು ಮಾಡಿದ್ದಾರೆ ಅಂತ ಬಹಳ ಸುಂದರವಾಗಿ ವರ್ಣನೆ ಬರ್ತದೆ. ಅಗ್ನಿ ಲಕ್ಷ ಹೋಮಾದಿಗಳನ್ನು ಮಾಡ್ತಾನೆ, ಯಮ ನಿರಂತರ ದಾನವನ್ನು ಮಾಡ್ತಾನೆ, ವರುಣದೇವರು ಜಲದಾನವನ್ನು ಮಾಡ್ತಾರೆ, ನಿವೃತ್ತಿ ಶ್ರಾದ್ದಾದಿ ಕರ್ಮಗಳನ್ನು ಮಾಡ್ತಾನೆ. ಹೀಗೆ ಎಲ್ಲಾ ದಿಕ್ಕುಗಳಲ್ಲಿ ಆ ತತ್ವಾಭಿಮಾನಿ ದೇ ಲೋಕಪಾಲಕರು ದಿಗ್ದೇವತೆಗಳು ಸೇವೆಯನ್ನು ಮಾಡಿ ಸಕಲ ದೇವತೆಗಳು ಪರಮಾತ್ಮನ ಪೂಜೆಯನ್ನು ಮಾಡಿ ಸ್ತೋತ್ರವನ್ನು ಮಾಡಿ ವಿಶೇಷವಾಗಿ ಅನುಗ್ರಹವನ್ನು ಪಡೆದಂತಹ ಸ್ಥಳ, ಋಷಿ ಮುನಿಗಳೆಲ್ಲ ತಪಸ್ಸು ಮಾಡಿದ ಸ್ಥಳ. ಅಂತಹ ಎಲ್ಲರ ಸ್ಮರಣೆಯನ್ನ ಮನಸ್ಸಿನಲ್ಲಿ ಯಥಾಶಕ್ತಿ ಮಾಡಿ ನಮ್ಮ ಗುರುಗಳ ಸ್ಮರಣೆಯನ್ನು ನಾವು ವಿಶೇಷವಾಗಿ ಮಾಡಬೇಕು. ಯಾಕೆಂದರೆ ಎಲ್ಲ ಗುರುಗಳು ಎಲ್ಲ ದೇವತೆಗಳು ಅನುಗ್ರಹ ಮಾಡೋದು ನಮ್ಮ ಗುರುಗಳ ದ್ವಾರ ಅನುಗ್ರಹ ಮಾಡ್ತಾರೆ ಅಂತ ಸತ್ಯಾಭಿನವರು ಸತ್ಯನಾಥ ತೀರ್ಥ ಸ್ತುತಿಯಲ್ಲಿ ಹೇಳ್ತಾ ಇರುವಾಗ, ಯಾವುದೇ ಕ್ಷೇತ್ರಕ್ಕೆ ಹೋಗಲಿ, ತೀರ್ಥಕ್ಕೆ ಹೋಗಲಿ, ಒಂದು ಒಂದು ಗುರುಗಳ ವೃಂದಾವನಕ್ಕೆ ಹೋಗಲಿ, ಭಗವಂತನ ಪ್ರತಿಮೆ ದೇವಸ್ಥಾನಕ್ಕೆ ಹೋದರೂ ಕೂಡ ಆ ದರ್ಶನದ ಸೇವೆಯ ಭಾಗ್ಯ ನಮ್ಮ ಗುರುಗಳ ಅನುಗ್ರಹದಿಂದ ನಮಗೆ ಸಿಕ್ಕಿದೆ ಅಂತ ತಿಳಿದರೆ ಮಾತ್ರ ಅದು ಸಾರ್ಥಕ. ಆ ಅನುಸಂಧಾನವನ್ನು ಕೊಟ್ಟು ಹರಿವಾಯು ಗುರುಗಳು ನಮಗೆ ಅನುಗ್ರಹವನ್ನು ಮಾಡಲಿ ಅಂತ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡೋಣ. ಶ್ರೀಕೃಷ್ಣ.
ಸ್ವಾಮಿ ಸತ್ಯಾತ್ಮತೀರ್ಥ ಮಹಾರಾಜ.